ಸರ್ ನಮಸ್ಕಾರ ಸರ್, ಮಂಜು ಸರ್.
ಹಾಂ ನಮಸ್ಕಾರ.
ನಮಸ್ಕಾರ ಸರ್. ಈ ಸರ್ ಇದಕ್ಕೆ ಕ್ರಾಪ್ಗೆ ಅಂದರೆ ಚಾಕ್ಲೇಟ್ಗೆ ಮತ್ತು ನೀವು ಮಾರಿಗೋಲ್ಡ್ಗೆ ಎಲ್ಲಕ್ಕೆ ಕ್ರಾಪ್ ಬರೋದಕ್ಕೆ ಬೆಡ್ ಅಪ್ಲಿಕೇಶನಲ್ಲಿ ಏನೇನು ಯೂಸ್ ಮಾಡಿದ್ದೀರಾ?
ಸ್ಟಾರ್ಟಿಂಗು ಚೆನ್ನಾಗಿ ಉದ್ಬಿಟ್ಟು ಗೊಬ್ಬರ ಹಾಕಿದಿರಿ, ಒಂದು ನಾಲ್ಕೈದು ಕೋಳಿ ಗೊಬ್ಬರನ ಹಾಕಿದ್ರಿ, ಮತ್ತು ಡಿ ಎ ಪಿ, ಬೇವಿನ ಹಿಂಡಿ, ಹೊಂಗೆ ಹಿಂಡಿ ಎಲ್ಲ ಹಾಕಿದ್ರಿ.
ಹ್ಞೂ
ಮತ್ತು ಇದ್ರ ಜೊತೆಗೆ ಇದು ವಸುಧ ಅಂತ ಇದು ಹೊಸದಾಗಿ ಬಂದಿದೆ, ಇದು ಹಾಕಿದಿರಿ.
ಹ್ಞೂ ಹ್ಞೂ
ಚೆನ್ನಾಗಿ ಇಳುವರಿ ಬಂದಿದೆ ಈ ಸರಿ, ಚೆನ್ನಾಗಿದೆ ಕ್ರಾಪು.
ಎಷ್ಟು ಎಷ್ಟು ಜಾಗ ಇದೆ ಸರ್? ಎಷ್ಟು ಎಕರೆ ಇದೆನಾ?
ಇದು ಮುಕ್ಕಾಲು ಎಕರೆ ಇದೆ ನಮ್ಮದು, ಮುಕ್ಕಾಲು ಎಕರೆ ಇದೆ.
ಮುಕ್ಕಾಲು ಎಕರೆ ಅಂತೀರಾ? ಓಕೆ, ನೀವು ಚಾಕ್ಲೇಟ್ ಒಂದೇನಾ ಪ್ರತಿ ವರ್ಷ ಇನ್ನೇನೇನು ಬೆಳೆ ಬೆಳಿತೀರಾ?
ಚಾಕ್ಲೇಟು, ಹುಳ್ಳಿ ಗಿಡ, ಟೊಮೊಟೊ ಎಲ್ಲ ಹಾಕ್ತೀರಿ, ಮಾರಿಗೋಲ್ಡು
ಹ್ಞೂ ಹ್ಞೂ ಪ್ರತಿ ವರ್ಷವೂ ವರ್ಷ ವರ್ಷಕ್ಕೂ ಒಂದೊಂದು ಕ್ರಾಪು ಚೇಂಜ್ ಮಾಡಿ.
ಚೇಂಜ್ ಮಾಡ್ತಾ ಇರ್ತೀರಿ.
ಓಕೆ, ನೀವು ಲಾಸ್ಟ್ ಇಯರ್ ಟೊಮಾಟೊ ಎಲ್ಲ ಬೆಳೆದಿದ್ರಿ, ಎಷ್ಟು ಚೆನ್ನಾಗಿ ಬೆಳೆದಿದ್ರಿ ಸರ್?
ಲಾಸ್ಟು ಚೆನ್ನಾಗಿತ್ತು, ಕ್ರಾಪ್ ಚೆನ್ನಾಗಿ ಬರುತ್ತೆ, ರೇಟ್ ಸಿಗಲಿಲ್ಲ ಅಷ್ಟೇ.
ಹ್ಞೂ ಓಕೆ. ಇದಕ್ಕೆ ಸರ್ ಈಗ ಚಾಕ್ಲೇಟ್ ಹೂವು ಫ್ಲೇವರ್ಸ್ ಬೆಳೆದಿದ್ದೀರಲ್ಲ ಇದಕ್ಕೆ?
ಇದಕ್ಕೆ ಈ ರೇಟ್ ಪರವಾಗಿಲ್ಲ, ಸಾಕಿಷ್ಟು. ನೂರು ಅವರೇಜ್ ನೂರಿಪ್ಪತ್ತು ನೂರ ನಲ್ವತ್ತೈತೆ, ಸಾಕಷ್ಟೇ.
ಹ್ಞೂ ಹ್ಞೂ
ಇಳುವರಿ ಬಂದರೆ ಸಾಕು. ಈಗ ಇದಕ್ಕಿಂತ ಎರಡನೇ ಟ್ರಿಪ್ ಇನ್ನೂ ಚೆನ್ನಾಗಿ ಬರುತ್ತೆ, ಕಟ್ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಇನ್ನು.
ಹ್ಞೂ ಹ್ಞೂ ಓಕೆ, ಇದಕ್ಕೆ ಏನೇನು ಸ್ಪ್ರೇ ಮಾಡಿದ್ದೀರಾ ಸರ್?
ಈಗ ನಾನು ಇದು ಮೋಕ್ಷ ಮಾಡಿದ್ದೀನಿ ನೋಡಿ, ಇದು ಮೋಕ್ಷ ಅಂತ ಬರುತ್ತೆ, ಇದು ಗಿಡ ಚೆನ್ನಾಗಿ ಡೆವಲಪ್ ಡೆವಲಪ್ಮೆಂಟ್ ಆಗುತ್ತೆ.
ಏನೇನು ಮಾಡಿದ್ದೀರಾ ರೋಗಕ್ಕೆಲ್ಲ? ಓಕೆ.
ಮತ್ತು ಕೆಂಜಮೆಲ್ ಅಂತಿದೆ, ಅದು ಡ್ರಿಪ್ಪಲ್ಲಿ ಕೊಟ್ಟಿದ್ದೀರಿ. ಮತ್ತು ಜಾಸ್ತಿ ಬಿಸಿಲಾದರೆ ತೇಜಲ್ ಮಾಡಿರ್ತೀರಿ.
ಹ್ಞೂ ಹ್ಞೂ
ಅದ್ರ ಜೊತೆಗೆ ಅದು ಇದು ಹೊಸದಾಗಿ ಬಂದಿದೆ ಈಗ.
ನಾಟಿ ಮಾಡಿ ಇಪ್ಪತ್ತು ಇಪ್ಪತ್ತೈದು ದಿನಕ್ಕೆ ಏನೇನು ಬಿಟ್ಟಿದ್ದೀರಾ
ಒಂದು ಇಪ್ಪತ್ತು ದಿನಕ್ಕೆ ವ್ಯಾಮ್ ಗೋಲ್ಡು ಮತ್ತು ಕೆಂಜೆಮ್ಮಲ್ಲು, ಮೋ ಭಾಗ್ಯ ಮಿಕ್ಸು, ಮೋಕ್ಷ ಇದೆಲ್ಲ ಮಾಡಿದಿರಿ. ಚೆನ್ನಾಗಿದೆ ಇಳುವರಿ ಈಗ.
ಸರ್? ಪ್ಲ್ಯಾಂಟ್ ಏನಾರು ಹೋದ್ರೆ ಏನು ಮಾಡ್ತೀರಾ? ಯಾವುದಕ್ಕೆ ಡ್ರಿಪ್ಪಲ್ಲಿ ಜಾಸ್ತಿ ಏನು?
ಇದು ನೋಡಿ ಮೋಕ್ಷ ಅಂತ ಬಂದಿದೆ, ಇದು ಸ್ಪ್ರೇ ಮಾಡಿದಿರಿ, ಡ್ರಿಪ್ಪಲ್ಲಿ ಬಿಟ್ಟಿದ್ದೀರಿ, ಚೆನ್ನಾಗಿದೆ ರಿಸಲ್ಟ್ ಈಗ.
ಓಕೆ ಓಕೆ ಓಕೆ, ಚೆನ್ನಾಗಿದೆ ಅಂತೀರಾ. ಮತ್ತು ಷಣ್ಮುಖ ಪ್ರಾಡಕ್ಟ್ ಏನೇನು ಯೂಸ್ ಮಾಡಿದ್ದೀರಾ ಸರ್?
ಅದು ಎಲ್ಲ ಯೂಸ್ ಮಾಡಿದಿರಿ, ಅದು ಕೆಂಜಮಲ್ಲು, ಜಮೀನ್ದಾರರು, ಆಮೇಲೆ ತೇಜಲ್ಲು, ಆಮೇಲೆ ಮೋಕ್ಷ, ಕೆಂಜಮ್ಮಲ್ಲು ಇದೆಲ್ಲ ಮಾಡಿದಿರಿ.
ಇದು ಇದು ವ್ಯಾಮ್ ಗೋಲ್ಡ್ ಏನಾದರೂ ಬಿಟ್ಟಿದ್ದೀರಾ ಡ್ರಿಪ್ಪಲ್ಲಿ?
ವ್ಯಾಮ್ ಗೋಲ್ಡು ಬಿಟ್ಟಿದ್ದೀರಿ,
ಹ್ಞೂ ಹ್ಞೂ ಎಷ್ಟು ಸಲ ಬಿಟ್ಟಿದ್ದೀರಾ ಸರ್?
ಅದೊಂದು ಎರಡು ಸರಿ ಬಿಟ್ಟಿದ್ದೀನಿ, ಚೆನ್ನಾಗಿದೆ.
ಹಾಂ, ಹೆಂಗಿದೆ ಸರ್ ರಿಸಲ್ಟು? ಚೆನ್ನಾಗಿದೆ ಅಂತೀರಾ?
ಹ್ಞೂ ಮೋಕ್ಷನೂ ಚೆನ್ನಾಗಿದೆ, ಸ್ಟಾರ್ಟಿಂಗ್ ಚೆನ್ನಾಗಿ ಕೆಲಸ ಮಾಡುತ್ತೆ ಮೋಕ್ಷ ಇದು.
ಮೋಕ್ಷ ಸರ್? ಹ್ಞೂ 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 ಸ್ಟಾರ್ಟಿಂಗ್ ಅಂತಲ್ಲ, ಈಗಲೂ ಮಾಡಲ್ಲ ಅಂತೀರಾ?
ಅಲ್ಲ, ಗಿಡ ಡೆವಲಪ್ಮೆಂಟ್ಗೆ ಚೆನ್ನಾಗಿ ಆಗುತ್ತೆ.
ಹಾಂ ಹಾಂ, ಚೆನ್ನಾಗಿ ಬರುತ್ತೆ ಅಂತೇಳಿ.
ಸ್ಟಾರ್ಟಿಂಗು ಮೋಕ್ಷ ಮಾಡಿದ್ರೆ ಚೆನ್ನಾಗಿ ಬರೋದು, ಗಿಡ ಎಲೆ ಚೆನ್ನಾಗಿದ್ರಲ್ವಾ ಬರೋದು ಮೋಕ್ಷ. ಅದಕ್ಕೆ
ಹ್ಞೂ ಓಕೆ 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 ಸರ್. ಆಮೇಲೆ ಸರ್ ತೇಜಲ್ ಬಗ್ಗೆ ಏನು ಹೇಳ್ತೀರಾ ಸರ್?
ನೋಡಿ ತೇಜಲ್ಲು ನೋಡಿ ಈ ಥರ ಕಲರ್ ಬರುತ್ತೆ, ಮತ್ತು ಟ್ರಿಪ್ಸು ಮೈಟ್ಸು ಏನು ಅವಾಯ್ಡ್ ಮಾಡುತ್ತೆ, ಮತ್ತು ಬರೋದೇ ಇಲ್ಲ ನೋಡಿ.
ಓಕೆ. ಹ್ಞೂ ಹ್ಞೂ
ಈ ಥರ ಕಲರ್ ಬರುತ್ತೆ, ಶೈನಿಂಗ್ ಬರುತ್ತೆ.
ಹ್ಞೂ ಹ್ಞೂ
ಮತ್ತು ಇದು ಮಾಡಿದ್ಮೇಲೆ ತೇಜಲ್ ಮಾಡಿದ್ಮೇಲೆ ಹದಿನೈದು ದಿನ ಏನೂ ಮಾಡೋಂಗಿಲ್ಲ, ಉಳುಕು ಒಂದು ಲೆಕ್ಕದಲ್ಲಿ ಆಗುತ್ತೆ ಅದು.
ಹ್ಞೂ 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 ಹ್ಞೂ
ಮತ್ತು ತೇಜಲ್ ಮಾಡಿದಾಗಿಂದ ನೋಡಿ ಕಲರ್ ಹೆಂಗೆ ಬರುತ್ತೆ, ಫುಲ್ ರೆಡ್ ಆಗುತ್ತೆ.
ಹ್ಞೂ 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 ಸರ್ ಉಳಿಕೆಲ್ಲ ಏನು ಮಾಡಿದ್ದೀರಾ?
ಉಳುಕೆ ಫಿಸಿಡಿ ಸಿಕ್ಸು ಮತ್ತು ಕಾಟಾಪಕ್ ಮಾಡಿದ್ದೀನಿ. ಅದ್ರ ಜೊತೆಲಿ ಇನ್ನೊಂದು ಬರುತ್ತೆ, ಯಾವುದು ಅದು ಹೊಸದು ಬಂದಿದೆ ಈಗ, ಟರ್ಮಿನೇಟರು, ಟರ್ಮಿನೇಟರ್ ಮಾಡುತ್ತೆ.
ಹ್ಞೂ ಹ್ಞೂ ಟರ್ ಟರ್ಮಿನೇಟರಾ? ಹ್ಞೂ ಹ್ಞೂ ಓಕೆ ಓಕೆ ಓಕೆ. ಎಲ್ಲ ಹೆಂಗಿದೆ ಅಂತ ಸರ್ ಸರ್ ಕ್ರಾಪ್ ಎಲ್ಲ ತೋಟ ನೋಡೋಕ್ಕೆ?
ಎಲ್ಲ ಚೆನ್ನಾಗಿದೆ ನೋಡಿ. ನೋಡಿ ಈಗ ಮೂರನೇ ಕಟಿಂಗ್ ಮಾಡ್ತಾ ಇದ್ದೀರಿ.
ಓಕೆ ಹಾಂ. ಅಲ್ಲ, ನೀವು ಬಂದಿರೋ ಸ್ನೇಹಿತರಿಗೆಲ್ಲ ಏನು ಹೇಳ್ತಾ ಇರ್ತೀರಾ? ನೋಡ್ಕೊಂಡು ಹೋಗ್ತಾರೆ ಯಾರನ್ನ ಅಕ್ಕಪಕ್ಕದವ್ರು ಬಂದು?
ಕೇಳ್ತಾರೆ ಹೆಂಗೆ ಮಾಡಿದ್ದೀರಿ ಏನು ಅಂತ, ಹೇಳ್ತೀರಿ ಈ ಥರ ಮಾಡಿದ್ದೀರಿ ಅಂತ.
ಹ್ಞೂ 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 ಅವ್ರ ಅನಿಸಿಕೆ ಪ್ರಕಾರ ನೋಡ್ಬಿಟ್ಟು ಏನು ಹೇಳ್ತಾರೆ ಅದು ಮಾಡ್ತೀರಾ ಅಂತ ಹೇಳ್ತಾರೆ.
ಕೆಲವ್ರು ಹೊಡಿತಾರೆ, ಕೆಲವ್ರು ಹೊಡಿಯಲ್ಲ, ನೋಡ್ಬಿಟ್ಟು ಇನ್ಮೇಲೆ ಹೊಡಿತಾರೆ.
ಅಮ್ಮ, ನೀವು ಎಷ್ಟು ವರ್ಷದಿಂದ ಏನನ್ನು ಬೆಳೆ ಬೆಳೀತಾ ಇದ್ರಿ?
ನಾವೊಂದು ಮೂರು ನಾಲ್ಕು ವರ್ಷದಿಂದ ಬೆಳೀತಾ ಇದ್ದೀರಿ. ಹೂವು ಜಾಸ್ತಿ, ಆಮೇಲೆ ಟೊಮೊಟೊ, ಆಮೇಲೆ ಹುಳ್ಳಿ ಗಿಡ, ಬದನೆ ಗಿಡ ಇದೆಲ್ಲ ಹಾಕಿದ್ದೀರಿ.
ಹಾಂ ಹಾಂ ಹ್ಞೂ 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 ಮೊದಲೆಲ್ಲ ಏನು ಮಾಡ್ತಿದ್ರು ಸರ್ ಈ ಜಾಗದಲ್ಲಿ?
ಮೊದಲೆಲ್ಲ ಇದರೆಲ್ಲ ರಾಗಿ ಬೆಳೀತಾಯಿದ್ರಿ, ಈಗ ಮಾಡ್ತಾಯಿದ್ದೀರಿ ಅಷ್ಟೇ ನಾಲ್ಕು ವರ್ಷದಿಂದ.
ಹ್ಞೂ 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 ಹೆಂಗಿದೆ ಮುಕ್ಕಾಲು ಎಕರೆಗೆ ನಿಮಗೆ ಬ್ಯಾಳಿ ಒಳ್ಳೆ ಇಳುವರಿ ರೇಟು ಎಲ್ಲ?
ಸಾಕು, ನಮ್ಗೆ ಹೂವನೇ ಚೆನ್ನಾಗಿದೆ, ಹೂವನೇ ಚೆನ್ನಾಗೇ ಐತೆ.
ಹ್ಞೂ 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 ಒಂದು ಫ್ಯಾಮಿಲಿಗೆ ಆರಾಮಾಗಿ ಜೀವನಕ್ಕೆ ಆಗುತ್ತೆ.
ಆಮೇಲೆ ಕಡಿಮೆ ಖರ್ಚು, ಸಾಕು. ನೂರು ರೂಪಾಯಿ ಹೋದರೂ ಲಾಸ್ ಇಲ್ಲ, ಸಾಕು. ಹಾಂ, ಆರಾಮ, ನಾವು ಎಷ್ಟಾದರೆ ಅಷ್ಟು ಮಾಡ್ಕೊಬೋದು.
ಹ್ಞೂ
ಬೆಳಗ್ಗೆ ಹೊತ್ತು ಕಟ್ಕೊಂಬಿಡ್ಬೋದು, ಬಿಸಿಲಲ್ಲಿ ಆರಾಮಾಗಿರ್ಬೋದು, ಮತ್ತು ಸಾಯಂಕಾಲ ಕಟ್ ಮಾಡ್ಕೊಬೋದು.
ಹ್ಞೂ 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 ರೈತರಿಗೆಲ್ಲ ಹೇಳೋಕ್ಕೆ ಇಷ್ಟ ಮಾಡ್ತೀರಾ ಸರ್?
ರೈತರಿಗೆಲ್ಲ ಅವ್ರವ್ರ ಅನಿಸಿಕೆ, ಬಟ್ ಇದೇ ಮಾಡಿದ್ರೆ ಚೆನ್ನಾಗಿರುತ್ತೆ ಅನಿಸುತ್ತೆ. ಬಟ್ ರೇಟು ಒಂದು ಸರಿ ಇರುತ್ತೆ, ಒಂದು ಸರಿ ಹೋಗುತ್ತೆ, ಹೇಳೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಟೊಮೊಟೊ ಅಂತೂ ಭಾರಿ ಕೈ ಸುಟ್ಕೊಂಬಿಟ್ಟಿದ್ದೀರಿ.
ಹ್ಞೂ ಹ್ಞೂ ಹ್ಞೂ
ಟೊಮೊಟೊ ಇನ್ನು ಜನ್ಮ ಸ್ವಲ್ಪ ಹೋದ್ರೂ ಹೋಗಲ್ಲ, ಅದ್ರ ಸವಾಸನೇ ಬೇಡ.
ಹ್ಞೂ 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 ಓಕೆ. ಷಣ್ಮುಖ ಪ್ರಾಡಕ್ಟ್ ಬಗ್ಗೆ ಏನು ಹೇಳ್ತೀರಾ ಸರ್? ಲಾಸ್ಟ್ ವ್ಯಾಮ್ ಗೋಲ್ಡ್ ಯಾವತ್ತು ಶಿಮ್ ಜಮಲ್ಲು ಮೋಕ್ಷ ಜಮೀನ್ದಾರು ನಾಲ್ಕು ವರ್ಷದಿಂದ ಯೂಸ್ ಮಾಡ್ತಾಯಿದ್ರಿ ಎಲ್ಲ ಕ್ರಾಪ್ಗಲ್ವಾ? ನಿಮ್ಗೆ ಏನು ಅನಿಸ್ತಿದೆ ಇಳುವರಿಯಲ್ಲಿ ಅಷ್ಟೇ ಬೆಳವಣಿಗೆ?
ಚೆನ್ನಾಗಿದೆ. ಆಮೇಲೆ ರೇಟು ಬಯರ್ ಕಂಪ್ನಿಗಿಂತ ಎಲ್ಲಕ್ಕಿಂತ ಕಡಿಮೆ ಇದೆ. ಆಮೇಲೆ ಕೆಲಸ ಮಾಡುತ್ತೆ. ಆಮೇಲೆ ಒಂದು ಸರಿ ಹೊಡೆಯೋಕ್ಕಾಗಲಿಲ್ಲ ಅಂದರೆ ಇನ್ನೊಂದು ಸರಿ ಇದು ನೋಡೋದು ನೋಡಿ ಬೇಕಾರೆ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ರಿಸಲ್ಟ್ ಬಂದಮೇಲೆ ಮಾಡಿ.
ಹ್ಞೂ ಹ್ಞೂ ಸರ್, ಷಣ್ಮುಖ ಪ್ರಾಡಕ್ಟ್ ಎಷ್ಟು ದಿನವರೆಗೂ ಯೂಸ್ ಮಾ ಕೆಲಸ ಮಾಡುತ್ತೆ ಸರ್ ಸಸಿಯಲ್ಲಿ?
ನೋಡೋಕ್ಕೆ ಅದು ಒಂದು ಹದಿನೈದು ದಿನ, ಹನ್ನೆರಡರಿಂದ ಹದಿನೈದು ದಿನ ಚೆನ್ನಾಗಿ ಕೆಲಸ ಮಾಡುತ್ತೆ.
ಎಲ್ಲ ಬೆಳೆಗೂ ಎಲ್ಲ ಕ್ರಾಪ್ಗೂ ಮಾಡಿದ್ದೀರಾ?
ಎಲ್ಲ ಬೆಳೆಗೂ ಎಲ್ಲ ಕ್ರಾಪ್ಗೂ ಚೆನ್ನಾಗಿರುತ್ತೆ. ಎಲ್ಲದಕ್ಕೂ ಹೊಡೆದಿದ್ದೀನಿ ನಾನು, ಅದೇ ಯೂಸ್ ಮಾಡ್ತಿರೋದು ಜಾಸ್ತಿ.
ಹ್ಞೂ ಹ್ಞೂ ಮಾಡಿದ್ದೀರಾ. ಹ್ಞೂ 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 ಚೆನ್ನಾಗಿದೆ, ಅದಕ್ಕೆ ನೋಡ್ತಾ ಇರ್ಬೋದು ಸ್ನೇಹಿತರೆ, ಚೆನ್ನಾಗಿದೆ.
ಹ್ಞೂ, ಚೆನ್ನಾಗಿದೆ. ಹಾಂ, ಬಂದೆ.
ನೋಡಿದ್ರಲ್ಲ ಸ್ನೇಹಿತರೆ, ನಿಮಗೇನಾದರೂ ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮನಸ್ಸಿಗೆ ಕಮೆಂಟ್ಸ್ ಹಾಕಿ, ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ, ಮತ್ತು ಆದಷ್ಟು ಬೆಲ್ ಲೈಕ್ ಬಟನ್ ಒತ್ತಿರಿ ಸ್ನೇಹಿತರೆ. ಎಲ್ಲ ರೈತರಿಗೂ ಶೇರ್ ಮಾಡಿ ನನ್ನ ರೈತ ಮಿತ್ರರೇ ಸ್ನೇಹಿತರೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕ್ರಾಪ್ ಇದೆ ಚಾಕ್ಲೇಟು ಅನ್ನೋದು. ಇದು ರೈತರು ನೇರವಾಗಿ ಮಾತಾಡಿರುವ ಮಾಹಿತಿ ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಕೊಟ್ಟಿದ್ದೀವಿ ಸ್ನೇಹಿತರೆ. ನೋಡ್ತಾ ಇರ್ಬೋದು, ರೈತರೇ ನಿಮಗೆ ಮಾಹಿತಿ ಸಂಪೂರ್ಣವಾಗಿ ಮಾಹಿತಿ ಕೊಟ್ಟಿದ್ದಾರೆ. ನೀವು ನೋಡ್ತಿ ಕೇಳಿ ಆ ಅನುಭವವನ್ನು ನೀವು ನೋಡ್ತಾ ಇರ್ಬೋದು, ಕಣ್ಣಾರೆ ನೋಡಿ ತಿಳ್ಕೊಳ್ಳಿ. ನೇರವಾಗಿ ಲೈವ್ ಆಗಿ ಮಾಡಿ ನಿಮ್ಮ ಮುಂದೆ ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಇನ್ನೂ ಅತಿ ಹೆಚ್ಚಾಗಿ ಒಳ್ಳೊಳ್ಳೆ ವೀಡಿಯೋಗಳು ಮಾಡಿ ನಿಮ್ಮ ಮುಂದೆ ತರ್ತೀನಿ ಸ್ನೇಹಿತರೆ. ನೋಡಿ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಕ್ರಾಪ್ಸು ಅಷ್ಟೇ. ಮ್ಯಾರಿಗೋಲ್ಡು ಚಾಕ್ಲೇಟು ತುಂಬ ಚೆನ್ನಾಗಿ ಬಂದಿದೆ ಕ್ರಾಪ್ಸು. ಷಣ್ಮುಖ ಪ್ರಾಡಕ್ಟ್ ಯೂಸ್ ಮಾಡಿದ್ದಾರೆ, number one result, excellent result, hundred percent result. ಎಲ್ಲ ಪ್ರೋ ಪ್ರಾಡಕ್ಟ್ಸು ಯೂಸ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಕ್ರಾಪ್ಸು ಬಂದಿದ್ದೇವೆ. ಅವರೇ ಹೇಳಿದಾರಲ್ಲ, ಎಮ್ ಎನ್ ಸಿ ಕಂಪ್ನಿಗಿಂತ ಇಂಡಿಯನ್ ಕಂಪ್ನಿನೇ ಚೆನ್ನಾಗಿ ವರ್ಕ್ ಮಾಡುತ್ತೆ ಅಂತ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಚೆನ್ನಾಗಿ ಕ್ರಾಪು ಬಂದಿದೆ. ಮಾಡ್ಕೊಳ್ಳಿ ನೀವು ಒಂದು ಸಲ ಸ್ನೇಹಿತರೆ. ಇನ್ನು ಆದಷ್ಟು ಒಳ್ಳೊಳ್ಳೆ ವೀಡಿಯೋಗಳು ಮಾಡಿ ನಿಮ್ಮ ಮುಂದೆ ತರ್ತೀನಿ ಸ್ನೇಹಿತರೆ. ಮತ್ತೊಂದು ವೀಡಿಯೋ ಮಾಡಿ ಸಿಗೋಣ. Thank you. ಅಲ್ಲಿವರೆಗೂ ನಾನು ನಿಮಗೋಸ್ಕರ ವೀಡಿಯೋ ಮಾಡೋದಕ್ಕೆ ಕಾಯ್ತಾ ಇರ್ತೀನಿ ಸ್ನೇಹಿತರೆ. ಮತ್ತೊಂದು ವೀಡಿಯೋ ಮಾಡಿ ನಿಮ್ಮ ಮುಂದೆ ತರ್ತೀನಿ, ನೋಡ್ತಾ ಇರಿ ಸ್ನೇಹಿತರೆ. Thank you, thank you ನನ್ನ ರೈತ ಮಿತ್ರರೇ.
ವಿಭಿನ್ನ ರೀತಿಯ ಫ್ಲವರ್ಸ್, ವಿಭಿನ್ನ ರೀತಿಯ ಹೂಗಳು ನೋಡಿ. ಮಾರಿಗೋಲ್ಡಲ್ಲಿ ವಿಭಿನ್ನ ರೀತಿಯ ಕಲರ್ಸ್ ಕಲರ್ಸ್ ವೈಟು, ಯೆಲ್ಲೋ. ನೋಡಿ, ಹೂವು ಕಟ್ ಮಾಡಿರೋದು ನೇರವಾಗಿ ಮಾರ್ಕೆಟ್. ನೋಡಿ ಸ್ನೇಹಿತರೆ, ನಿಮಗೇನಾದರೂ ಈ ವಿಡಿಯೋ ಇಷ್ಟವಾದರೆ ಆದಷ್ಟು ಜನಕ್ಕೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ನೋಡ್ತಾ ಇರ್ಬೋದು ಮಾರಿಗೋಲ್ಡ್ ಚಾಕ್ಲೇಟ್. ಇವತ್ತಿಗೂ ಕೆ ಜಿ ನೂರ ನಲ್ವತ್ತು ರೂಪಾಯಿ ಇದೆ, ನೂರೈವತ್ತು ನೂರ ನಲ್ವತ್ತು ರೂಪಾಯಿ.
ಯಾವ ಕಡೆ ಇವತ್ತು?